ಇಳಕಲ್ ನಗರದ ಸ್ಮಾರ್ಟ್ ಪಾಯಿಂಟ್‌ನಲ್ಲಿ ಅವಧಿ ಮುಗಿದ ಆಹಾರ ಪದಾರ್ಥಗಳನ್ನು ಮಾರಾಟ ಮಾಡಲಾಗುತ್ತಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಈ ಕುರಿತು ಅಬ್ದುಲ್ ಖಾಜಿ ಎಂಬ ಗ್ರಾಹಕರು ಆರೋಪ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ರಾತ್ರಿ ಸ್ಮಾರ್ಟ್ ಪಾಯಿಂಟ್‌ನಲ್ಲಿ ಆಹಾರ ಪದಾರ್ಥಗಳನ್ನು ಖರೀದಿಸಿ ಮನೆಗೆ ತೆರಳಿದ ನಂತರ ಪರಿಶೀಲನೆ ನಡೆಸಿದಾಗ ತಾವು ಖರೀದಿಸಿದ ವಸ್ತು ಅವಧಿ ಮೀರಿರುವುದು ಗೊತ್ತಾಗಿದೆ ಎಂದು ಅಬ್ದುಲ್ ತಿಳಿಸಿದ್ದಾರೆ. ಇದರಿಂದ ಅಸಮಾಧಾನಗೊಂಡ ಅವರು ಇಂದು ಬೆಳಿಗ್ಗೆ ಸ್ಮಾರ್ಟ್ ಪಾಯಿಂಟ್ಗೆ ಬಂದು ಸಿಬ್ಬಂದಿಗಳನ್ನು ವಿಚಾರಿಸಿದ್ದಾರೆ. ಈ ವೇಳೆ ಅಲ್ಲಿನ ಸಿಬ್ಬಂದಿಗಳು ಸ್ಪಷ್ಟ ಹಾಗೂ ಸಮರ್ಪಕ ಉತ್ತರ ನೀಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಅಬ್ದುಲ್ ಖಾಜಿ ಆರೋಪಿಸಿದ್ದಾರೆ. ಗ್ರಾಹಕರ ಪ್ರಶ್ನೆಗಳಿಗೆ ಉತ್ತರ ನೀಡುವ ಬದಲು ಅಸಹಕಾರ ತೋರಿದ ಹಿನ್ನೆಲೆಯಲ್ಲಿ ಅಸಮಾಧಾನಗೊಂಡ ಅಬ್ದುಲ್ ಸ್ಥಳಕ್ಕೆ ಮಾಧ್ಯಮದವರನ್ನು ಕರೆಸಿದ್ದಾರೆ. ಮಾಧ್ಯಮದ ಮುಂದೆ ಮಾತನಾಡಿದ ಅಬ್ದುಲ್ ಖಾಜಿ, ಗ್ರಾಹಕರ ಆರೋಗ್ಯದೊಂದಿಗೆ ಆಟವಾಡಲಾಗುತ್ತಿದೆ. ಅವಧಿ ಮೀರಿದ ಆಹಾರ ಪದಾರ್ಥಗಳನ್ನು ಮಾರಾಟ ಮಾಡುವುದು ಕಾನೂನುಬಾಹಿರ. ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಘಟನೆ ಬಗ್ಗೆ ಮಾಹಿತಿ ಪಡೆದ ಸ್ಥಳೀಯರು ಸಹ ಆಕ್ರೋಶ ವ್ಯಕ್ತಪಡಿಸಿದ್ದು, ಆಹಾರ ಸುರಕ್ಷತಾ ಇಲಾಖೆ ಅಧಿಕಾರಿಗಳು ಸ್ಮಾರ್ಟ್ ಪಾಯಿಂಟ್ ಮೇಲೆ ತಕ್ಷಣ ದಾಳಿ ನಡೆಸಿ ಪರಿಶೀಲನೆ ನಡೆಸಬೇಕು ಎಂದು ಒತ್ತಾಯಿಸಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸ್ಮಾರ್ಟ್ ಪಾಯಿಂಟ್ ಆಡಳಿತ ಮಂಡಳಿ ಹಾಗೂ ಆಹಾರ ಇಲಾಖೆ ಅಧಿಕಾರಿಗಳ ಪ್ರತಿಕ್ರಿಯೆ ಇನ್ನಷ್ಟೇ ಲಭ್ಯವಾಗಬೇಕಿದೆ.
ಫಂಗಸ್ ಹತ್ತಿದ್ದು ಎಲ್ಲ ಬ್ಲ್ಯಾಕ್ ಇರಬಾರ್ದು ಇವು. ಇವೆಲ್ಲ ಫಂಗಸ್ ಹತ್ತಿದ್ದು 3 ದಿನ ಫೋನ್ ಮಾಡಿದ್ನ. ಇಲ್ಲೇ ನೋಡಿ, ಎಲ್ಲ ನೋಡಿ, ಮಾತಾಡೋದು ಇಲ್ಲ, ಇದೆಲ್ಲ ಫಂಗಸ್.
ಎಲ್ಲಿ ಐತ್ರಿ ಐಟಮ್ ಇದ್ರಾಗ?
ಇಲ್ಲ ಐತೆ ನೋಡ್ರಿ, ಇಲ್ಲದ ನೋಡಿ ಐಟಮ್. ಹಾಂ, ನಾಲ್ಕೈದು ಐಟಮ್ ಎಲ್ಲ ಇದು ಆಗ್ಯಾವ ಸರ್, ಡೇಟ್ ಬಾರ್ ಆಗ್ಯಾವ. ನೀ ಯಾಕೆ ಇದು ಮಾಡಕತ್ತಿಲ್ಲ?
ಮತ್ತು ಮಾತಾಡಕ್ಕೆ ಕೊಡತ್ತಿಲ್ಲ, ಬರೀ ವಿಡಿಯೋ ಮಾಡ್ಕೊಡ್ತಾ ಇದ್ರಿ.
ಏನ್ ಮಾತಾಡಕತ್ತ? ಏನ್ ಮಾತಾಡ್ಕೊಟ್ಟಿಲ್ಲ?
ಮತ್ತೆ ಏನು ಮಾತಾಡ್ತೀನಿ ನಾವು?
ಏನ್ ಮಾತಾಡ್ಕೊಟ್ಟಿಲ್ಲ? ಒಂದ್ ತಿಂಗಳ ಮಟ್ಟ ಏನ್ ಮಾಡಿದಿ ನೀನು?
ಅದೇ ಸರ, ನೀವು ಕೇಳಿದ್ರಿ, ಅವ್ರೊಂದು ಕೇಳ್ತಾರೆ, ನೀವೊಂದು ಕೇಳ್ತಾರೆ.
ಏನ್ ಕೇಳೋದು? ಅವ್ರ ಪ್ರಶ್ನೆ ಅವ್ರು ಕೇಳೋದ್ರಿ.
ಮತ್ತೆ ಏನು ಹೇಳ್ತೀನಲ್ರಿ ನಾನು.
ಏನ್ ಹೇಳಕತ್ತೀರಿ ನೀವು? ಒಂದ್ ತಿಂಗಳ ಮಟ್ಟ ಏನ್ ಮಾಡಿದ ಅಂತ ಕೇಳಕತ್ತೀನಿ ನಾನು.
ಅದೇ ಸ್ಟೋರಿ ತೆಗೆದಿಲ್ಲ ಅಂತ ಹೇಳ್ತೀನಿ ನಾನು.
ಎದಕ್ ತೆಗ್ದಿಲ್ಲ?
ನೋಡಿಲ್ಲ, ಅದೇ ತೆಗೆದಿಲ್ಲ ಸರ್ ಅಂತ ಹೇಳ್ತೀನಿ.
ಎದಕ್ ತೆಗ್ದಿಲ್ಲ ಅದೇ ಹೇಳ್ರಿ. ಮಗಳ ಟೂರಿಗೆ ಹೊಂಟಿದ್ಲ, ಅದರ ಸಂಬಂಧ ಸಾಮಾನು ತೊಗೊಳಕತ್ ಬಂದಿಲ್ಲೆ ಸ್ಪಾಟ್ ಪೈಟಿಗೆ. ಬಂದ ಕೂಡ ಇವ್ರು ಏನಂದ್ರು, ಒಳಗೆ ಹೋದೆ. ಒಳಗೆ ಹೋದ ಕೂಡ ಎಲ್ಲ ಸಾಮಾನು ಹಾಕೊಂಡ್ ನಾನು. ಹಾಕೊಂಡ್ ಕೂಡ ಮ್ಯಾಗಿನೂ ತೊಗೊಂಡೆ. ತೊಗೊಂಡ್ ಹೋಗಿ ಮನ್ಯಾಗ ಇಟ್ವಿ. ಅದು ನೋಡಿದ ಕೂಡ ನಿನ್ನ ರಾತ್ರಿ ನೋಡಿದ್ವಿ ನಾವು. ಇದು ಏನು ಪ್ರಾಬ್ಲಮ್ ಆಗೈತಿ ಅಂದ್ರೆ ಡೇಟ್ ಡಿಬಾರ್ ಆಗ್ಯಾವ ಸರ್ ಎಲ್ಲ ಆಲ್ಮೋಸ್ಟ್. ಆಮೇಲೆ ನಾ ಮುಂಜಾನೆ ಬಂದು ಇದು ಒಂದು ತಿಂಗಳ ಸರ್, ಯಾವ 10/1/2020ನಾಗ ಆಗಿದ್ದೀವು.
ಯಾವ ಡೇಟ್ ಹೇಳ್ರಿ?
9/11/25 ಒಂದು ತಿಂಗಳು ಆಯ್ತು ಸರ್ ಟೋಟಲ್ ಇದು ಡೇಟ್ ಬಾರ್ ಆಗಿ. ಇನ್ನಾದರೂ ಆಫೀಸರ್ ಇವರು ಇವ್ರು ಅಂತ ಮ್ಯಾನೇಜರ್ ಅಂತ ಇವರು ಒಂದು ತಿಂಗಳಿಂದ ಏನು ಮಾಡಿಲ್ಲ ಅಂತ ಗೊತ್ತಿಲ್ಲ. ನಾ ಈಗ ಬಂದು ಮುಂಜಾನೆ ಬಂದೆ, 11 ಗಂಟೆಗೆ ಬಂದೆ ಸರ್ ನಾನು. 11, 12 ಗಂಟೆಗೆ ಬಂದೆ ನಾನು. ಬಂದು ಕೂಡ ಅದು ಮೊದಲು ವಿಡಿಯೋ ಐತೆ ಸರ್ ನನ್ನ ಕಡೆ, GPS video ಮಾಡ್ಕೊಂಡೆ ನಾನು ಆಲ್ರೆಡಿ. ಅದು ಏನೇನು ಆಗೈತಿ, ಇವ್ರು ಏನೇನು ಚೆಕ್ ಇದು ಚೇಂಜ್ ಮಾಡ್ಯಾರ, ನಾ ಬರೋಕೆ ಮುಂಚೆ ಎಲ್ಲ ತೆಗೆದೆ ವಿಡಿಯೋನ್ಯಾಗ ರೆಕಾರ್ಡಿಂಗ್ ಆಗ್ಯಾರ ಇವರು. ಏನಂದ್ರ ನಾಲ್ಕೈದು ಐಟಮ್ ಅದಾವ ಸರ್ ಅಲ್ಲಿ, ಒಂದಲ್ಲ ಎರಡಲ್ಲ ನಾಲ್ಕೈದು ಐಟಮ್ಗಳು ಇದ್ದು ಇವ.
ಹಾಂ, ಹೇಳಿರಿ, ಯಾರು? ಹಾಂ, ಹೇಳಿ ಸರ್, ಯಾರು?
ನಾ ಅದು ರೆಕಾರ್ಡಿಂಗ್ನಾಗ ಐತಿ ನನ್ನ ಕಡೆ, ತೋರಿಸ್ತೀನಿ ನಿಮ್ಗೆ. ಈಗ ಚೇಂಜ್ ಮಾಡ್ಯಾರ ಅವರು.
ಹಾಂ, ಹೇಳಿ.
ಮತ್ತೆ ಉಳ್ಳಾಗಡ್ಡಿ ಪೂರಾ ಫಂಗಸ್ ಬಂದೈತಿ, ಮತ್ತೆ ಗೋಬಿನೂ ಪೂರಾ ಫಂಗಸ್ ಬಂದೈತಿ. ಈಗ ನಾವು ಎಜುಕೇಟೆಡ್ ಅದೀವಿ ಅಂತ GPS ವಿಡಿಯೋ ಅದು ಇದು ಮಾಡಿ ಸಾಹೇಬ್ರಿಗೆ ವಿನೋದವ್ರಿಗೆ ಕರೆಸಿದೆ, ನಮ್ಮ ಇವ್ರು ಕರೆಸಿದ್ರೆ ಅವ್ರು ಬಂದ್ರು, ಇಮಿಡಿಯೇಟ್ಲಿ ಬಂದ್ರು.
ಆಯ್ತು, ಮಾತಾಡ್ತೀನಿ.
ಫುಡ್ ಆಫೀಸರ್ಗೆ ಹಚ್ಚಿದ್ರೆ ನಾವು ಊರಾಗಿಲ್ಲ ಅಂತಂದ್ರು ಅವರು. ಮತ್ತೆ ಅನ್ಎಜುಕೇಟೆಡ್ ಮಂದಿ ಎಷ್ಟು ಬರ್ತಾರೆ ಇಲ್ಲಿ, ನಮ್ಮ ಬಡವ್ರ ಜನ ಎಷ್ಟು ಅದಾರ ಇಲ್ಲಿ, ಅವ್ರಿಗೆ ಗೊತ್ತಿಲ್ಲಾರ್ದ ಮಕ್ಕಳಿಗೆ ಹೋಗಿ ತಿನ್ಸಿದ್ರ ಮೊನ್ನೆ ಉಪ್ಪಿನಾಗ ಒಬ್ಬ ಸತ್ಲು ಹುಡುಗಿ, ಇದ ತಿಂದು ಚಾಮೀನ್ ತಿಂದು. ಈಗ ಡೇಟ್ ಡಿಬಾರ್ ಆಗಿದ್ ಆನ್ ಇದಕ್ಕೆ ಯಾರ ಕಾರಣ ಅಂತ ಗೊತ್ತಿಲ್ಲ. ಇದಕ್ಕೇನು ಇಲ್ಕಲ್ನ್ಯಾಗ ಒಂದ್ ಏನು ಜುಬ್ಬೇದಾರಿ ಇಲ್ಲ ಇವ್ರಿಗೆ, ಫುಡ್ ಇನ್ಸ್ಪೆಕ್ಟರ್ ಆಗ್ಲಿ ಏನಾಗ್ಲಿ. ಅಲ್ಲಿ ನೋಡ್ತೀನಿ ನಾನು ಅಲ್ಲಿ ಇದಕ್ಕೆ ಏನಂದ್ರೆ ಇದರ್ಲಿಂತ ಇಲ್ಕಲ್ಲಿಂದ ಹುನ್ಗುಂದ್ ಬರೋ ಮುಂದ ಅಲ್ಲಿ ಇದು ದರ್ಶನ್ ಮುಂದ ಆಲ್ಮೋಸ್ಟ್ ಅಲ್ಲಿ ಆತು, ಇಲ್ಲಿ ಬಸ್ ಸ್ಟ್ಯಾಂಡ್ ಸರ್ಕಲ್ನ್ಯಾಗ ಆತು. ಬರೋ ಮುಂದ್ ಗಾಡಿನ್ಯಾಗ ಬರೀ ಅವು ಇದು ಬರ್ತೀವಿ ಸರ್, ಮೆಣಸಿನಕಾಯ್ದು ಖಾರ ಕಣ್ಣಿಗೆ ಬರ್ತಿತ್ತು ಒಮ್ಮಕ್ಲೆ. ಫುಡ್ ಇನ್ಸ್ಪೆಕ್ಟರ್ ಏನ್ ಮಾಡಾಕತ್ತಾರ? ಗೋಬಿ ಎಲ್ಲಾ ಕಡೆ ಬ್ಯಾನ್ ಐತಿ, ಆದ್ರೆ ಇಲ್ಲಿ ಗೋಬಿ ಸ್ಟಾರ್ಟ್ ಐತಿ. ನಮ್ಮ ಫುಡ್ ಇನ್ಸ್ಪೆಕ್ಟರ್ ಏನ್ ಮಾಡತ್ತಾರ ಗೊತ್ತಿಲ್ಲ, ನಮ್ ಜನರು ಏನ್ ಮಾಡಾಕತ್ತಾರ ಗೊತ್ತಿಲ್ಲ. ಕ್ಯಾನ್ಸರ್ ಎಷ್ಟ್ ಬರಾಕತ್ತೈತಿ, ಶುಗರ್ ಎಷ್ಟ್ ಬರಾಕತ್ತೈತಿ ಮಂದಿಗೆ, ಸಾಯಾಕತ್ತಾರ ಮಂದಿ. ಇವ್ರು ಯಾರು ನೋಡೋರಿಲ್ಲ, ಕೇಳೋರಿಲ್ಲ. ಏನ್ ಮಾಡ್ಬೇಕು ನಮ್ಗೆ ಇಳಕಲ್ ಜನಕ್ಕೆ ಏನಾಗೈತೆ ಅಂತ ಗೊತ್ತಿಲ್ಲ. ಹಂಗ ಸುಮ್ ಬಿಟ್ಟು ಬಿಟ್ಟಾರ. ಅಲ್ಲಿ ಫಾಸ್ಟ್ ಫುಡ್ ಅಂತಾರ, ಅದರ ಕಲರ್ ಮಿಕ್ಸ್. ಅಲ್ಲಿ ಬಬಲ್ನ್ಯಾಗ ಹೋಗ್ರಿ, ಅಲ್ಲೂ ಕಲರ್ ಮಿಕ್ಸ್, ಎಲ್ಲಾ ಕಡೆ ಕಲರು. ಯಾರು ನೋಡೋರಿಲ್ಲ, ಏನಿಲ್ಲ. ಇದಕ್ಕೆ ಯಾರು ಜಿಮ್ಮೆದಾರಿ ಅಂತ ಗೊತ್ತಿಲ್ಲ ಸರ್. ದಯವಿಟ್ಟು ಇದು ನಮ್ಮ ಮೇಲಧಿಕಾರಿಗಳು, ನಮ್ಮ ವಿನೋದ್ ಅವ್ರು ಬಂದ್ರು, ಅವ್ರು ಬಂದ್ರು ಚಲೋ ಆತ್ ಸರ್. ಈಗ ಮುಂದೆ ಕಾರ್ವಾಯಿ ಅವ್ರು ಮಾಡ್ತಾರೆ ನೋಡು. ಪ್ರೆಸ್ನವ್ರು ಬಂದಾರ ಇಮಿಡಿಯೇಟ್ಲಿ, ನೋಡ್ ಮುಂದೆ ಏನಾಗ್ತದೆ.